ನಮಸ್ತೆ, ಹಿಂದಿನ ವಿಡಿಯೋದಲ್ಲಿ ನಾವು ಗರ್ಭಿಣಿ ಮಹಿಳೆಯರಲ್ಲಿ ಮೊಬೈಲ್ ನಂಬರ್ ಯಾವ ರೀತಿ ಚೇಂಜ್ ಮಾಡಬೇಕು ಮತ್ತು ಹಸ್ಬೆಂಡ್ ಹೆಸರು ಯಾವ ರೀತಿ ಚೇಂಜ್ ಮಾಡಬೇಕು ಮತ್ತು ಅದ್ರದ್ದು ಏನೇನು Edit ಇನ್ಫಾರ್ಮೇಷನ್, Edit ಏನೋ ಮಿಸ್ ಆಗಿ ಏನೋ ದಾಖಲು ಮಾಡಿರ್ತಾರೆ, ಅದನ್ನು Edit ಯಾವ ರೀತಿ ಮಾಡಬೇಕು ಮತ್ತು ಹಾಲುಣಿಸೋ ತಾಯಂದ್ರಲ್ಲಿ Edit ತಿದ್ದುಪಡಿ ಯಾವ ರೀತಿ ಬದಲಾವಣೆ ಮಾಡಬೇಕು ಮತ್ತು 0 to ತಿಂಗಳಲ್ಲಿ ಮಕ್ಕಳ ಹೆಸರು ಮೊದಲು ಮೊದಲು ಮಗು ಹುಟ್ಟಿರ್ತಲ್ಲ, ಬೇಬಿ ಅಂತೇಳಿ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಈಗ ಅದು ಮಗುವಿನ ಹೆಸರು ಇಟ್ಟಿರ್ತಾರೆ. ಆ ಮಗುವಿನ ಹೆಸರನ್ನ ಯಾವ ರೀತಿ ಇದ್ರಾಗ ಒಳಗಡೆ Edit ಮಾಡ್ಬೋದು ಅಂದರೆ ತಿದ್ದುಪಡಿ ಮಾಡ್ಬೋದು. ಮತ್ತು 6 ತಿಂಗಳಲ್ಲಿ ಏನೇನು ತಿದ್ದುಪಡಿ ಇವೆ, 3ರಿಂದ 6 ವರ್ಷದ ಮಕ್ಕಳಿಗೆ ಏನೇನು ತಿದ್ದುಪಡಿ ಮಾಡ್ಬೋದು ಮತ್ತು ಕಿಶೋರರಿಗೆ ಏನೇನು ತಿದ್ದುಪಡಿ ಮಾಡೋದು ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸಲಾಗುವುದು. ಮೊದಲಿಗೆ ನಾನು ಗರ್ಭಿಣಿಯರನ್ನು ಆಯ್ಕೆ ಮಾಡಿಕೊಳ್ಳುತ್ತೇನೆ. ಅಂದರೆ ಗರ್ಭಿಣಿ ವಿಭಾಗದಲ್ಲಿ ಏನೇನು ತಿದ್ದುಪಡಿ ಮಾಡಬಹುದು, ಯಾವುದ್ಯಾವುದೋ ಮಾಹಿತಿ ಯಾವುದ್ಯಾವ್ದು ವಿಭಾಗದಲ್ಲಿ ತಿದ್ದುಪಡಿ ಮಾಡಬಹುದು ಎಂಬುದನ್ನು ತಿಳಿಸಲಾಗುವುದು. ಮೊದಲಿಗೆ ಗರ್ಭಿಣಿ ಮೇಲೆ ಪ್ರೆಸ್ ಮಾಡಿಕೊಳ್ಳುತ್ತೇನೆ. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ಇಲ್ಲಿ ಹೆಸರಿನ ಮೇಲೆ ಚೆನ್ನಮ್ಮ ಅಂತ ಇಲ್ಲಿ ಹೆಸರಿವೆ ನೋಡೆಲ್ಲ, ಸಮ ಅಂತೇಳಿ ಈ ಹೆಸರಿನ ಮೇಲೆ ಪ್ರೆಸ್ ಮಾಡಿಕೊಳ್ಳಬೇಕು. ನೀವು ತೋರಿಸ್ತಾ ಇದ್ದೀನಿ ನೋಡಿ, ಇನ್ನೊಂದು ಸಲ ಈ ಹೆಸರಿನ ಮೇಲೆ ಪ್ರೆಸ್ ಮಾಡಿಕೊಳ್ಳುತ್ತೇನೆ. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ನಮಗೆ ಬರುತ್ತೆ ನೋಡಿ, ಇಲ್ಲಿ ಮುಂದೆ ಈ ಪೆನ್ನಿನ ಚಿಹ್ನೆ ಬರುತ್ತೆ ನೋಡಿ, ಈ ರೀತಿ ಪೆನ್ನಿನ ಚಿಹ್ನೆ, ಈ ರೀತಿ ಚಿಹ್ನೆಗಳೇ ನೋಡು. ಇದ್ರ ಮೇಲೆ ಪ್ರೆಸ್ ಮಾಡಿ ಬದಲಾವಣೆ ಮಾಡ್ಬೋದು ನೋಡಿ. ಇಲ್ಲಿ ಮೊಬೈಲ್ ನಂಬರ್ ಇದೆ. ಈ ಮೊಬೈಲ್ ನಂಬರ್ನ ಏನೋ ಓಲ್ಡ್ ಇರುತ್ತೆ, ಈಗ ಹೊಸ ನಂಬರ್ ಹಾಕ್ಬೇಕಂದ್ರೆ ಏನು ಮಾಡಬೇಕು, ಈ ಪೆನ್ನಿನ ಮೇಲೆ ಪ್ರೆಸ್ ಮಾಡ್ಕೊಳ್ಬೇಕು. ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಪ್ರೆಸ್ ಮಾಡಿ ಮತ್ತು ಇದ್ರ ಮೇಲೆ ಪ್ರೆಸ್ ಮಾಡಿ ಇಲ್ಲಿ ಮೊಬೈಲ್ ನಂಬರ್ ದಾಖಲು ಮಾಡ್ಬೋದು. ಈ ರೀತಿ ದಾಖಲು ಮಾಡಿ ಸಲ್ಲಿಸಂತ ಮೇಲೆ ಆ ಮೊಬೈಲ್ ಓಲ್ಡ್ ಮೊಬೈಲ್ ನಂಬರು ಹೋಗಿ ಇದು ಹೊಸ ನಂಬರ್ ಆ ಜಾಗದಲ್ಲಿ ದಾಖಲಾಗುತ್ತೆ. ಆಮೇಲೆ ನಾವು ಮೊಬೈಲ್ ವೆರಿಫಿಕೇಷನ್ ಮಾಡ್ಬೋದು. ಈ ರೀತಿ ಆಯಿತು. ನೆಕ್ಸ್ಟು ಏನು ಚೇಂಜ್ ಮಾಡೋದಾಗಿದೆ ಅಂತಂದರೆ ಇದು ರೀಕ್ಯಾಪ್ಚರ್. ಇವ್ರದ್ದೇನೋ ಚೆನ್ನಮ್ಮಂದು ಫೇಸ್ ಕ್ಯಾಪ್ಚರ್ ಸರಿಯಾಗಿದೆಲ್ಲ, ರೀಕ್ಯಾಪ್ಚರ್ ಮಾಡ್ಬೋದು. ನಂತರ ಇಲ್ಲೊಂದಿದೆ ನೋಡಿ, name of the language. Name of the language ಅಂದರೆ ಕನ್ನಡ ಭಾಷೆಯಲ್ಲಿ ಹೆಸರು ಬರೆದುಕೊಳ್ಳೋದು. ನಿಮಗೆ ಕೆಲವೊಬ್ಬರಲ್ಲಿ ಇಂಗ್ಲೀಷಲ್ಲಿ ಗೊತ್ತಾಗಲ್ಲ. ನೇಮ್ ಆಫ್ the language ಅಂದರೆ ಕನ್ನಡದಲ್ಲಿ ಹೆಸರು ತಿದ್ದುಪಡಿ ಮಾಡೋದು. ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ, ಇವ್ರ ಹೆಸರು ಚೆನ್ನಮ್ಮ ಅಂತಿದೆ ನೋಡಿ ಇಂಗ್ಲೀಷ್ನಲ್ಲಿ. ಕನ್ನಡದಲ್ಲಿ ಯಾವ ರೀತಿ ಅಂದರೆ ಈ ಪೆನ್ನಿನ ಮೇಲೆ ಪ್ರೆಸ್ ಮಾಡಿಕೊಳ್ಳುತ್ತೇನೆ. ಈ ಜಾಗದ ಮೇಲೆ ಈ ರೀತಿ ಪ್ರೆಸ್ ಮಾಡಿಕೊಂಡು ಇದ್ರ ಮೇಲೆ ಪ್ರೆಸ್ ಮಾಡಿ ತೋರಿಸ್ತಾರೆ enter in name in local language ಅಂದರೆ ಕನ್ನಡ. ಲೋಕಲ್ ಲ್ಯಾಂಗ್ವೇಜ್ ನಮ್ಗೆ ಕನ್ನಡ ಇದೆ ನೋಡಿ. ಕನ್ನಡ ಸೆಲೆಕ್ಟ್ ಮಾಡಿಕೊಂಡು ಅವ್ರ ಹೆಸರು ಚೆನ್ನಮ್ಮಲ್ಲ, ಈ ರೀತಿ ಚೆನ್ನಮ್ಮ ಅಂತೇಳಿ ಪ್ರೆಸ್ ಮಾಡಿ ಇಲ್ಲಿ ಸಲ್ಲಿಸು ಅಂತಿದೆ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಅಂದರೆ ಕನ್ನಡದಲ್ಲಿ ಸೆಲೆಕ್ಟ್ ಆಗ್ತದೆ ನೋಡಿ. ಲೋಕಲ್ ಲ್ಯಾಂಗ್ವೇಜಲ್ಲಿ ಹೆಸರು ಬರೆದುಕೊಳ್ಬೋದು. ಈಗ ತೋರಿಸ್ತದೆ ನೋಡಿ, ಲೋಕಲ್ ಲ್ಯಾಂಗ್ವೇಜಲ್ಲಿ ಹೆಸರು ಬರೆದ್ಬಿಡು. ಆಮೇಲೆ ಹಸ್ಬೆಂಡ್ ಹೆಸರು ತಪ್ಪಾಗಿರುತ್ತೆ, ಹಸ್ಬೆಂಡ್ ಹೆಸರು ಕೂಡ ಚೇಂಜ್ ಮಾಡಿಕೊಳ್ಬೋದು. ಈ ಜಾಗದಲ್ಲಿ ಪ್ರೆಸ್ ಮಾಡಿ ತೋರಿಸ್ತಾ ಇದೆ ನೋಡಿ. ಈ ರೀತಿ ಪ್ರೆಸ್ ಮಾಡಿ ಇಲ್ಲಿ ಹಸ್ಬೆಂಡ್ ಹೆಸರು ಅಂತೇಳಿ ಮತ್ತೆ ಚೇಂಜ್ ಮಾಡಿ ಹಾಕ್ಕೊಳ್ಬೋದು. ನಂತರ ಇವ್ರದ್ದೆಲ್ಲ ಡೀಟೇಲ್ಸ್ ಬರುತ್ತೆ. ಅಂದರೆ ಇವ್ರದ್ದು LMP date ಬರುತ್ತೆ ಈ ಜಾಗದಲ್ಲಿ. ಆಮೇಲೆ ನಿರೀಕ್ಷಿತ ಹೆರಿಗೆ ದಿನಾಂಕ ಅಂತಂದರೆ ಅದನ್ನೇ EDD date ಅಂತ ಹೇಳ್ತಾರೆ. ಅಂದರೆ ಅವ್ರು ಎಂದು ಮಗು ಜನನ ಆಗುತ್ತೆ, ಎಂದು ಡೆಲಿವರಿ ಆಗುತ್ತೆ ಅನ್ನೋದು ಡೇಟ್ ಬರುತ್ತೆ.
ನಂತರ ಕೆಳಗಡೆ ಅದಿಷ್ಟು ಇದು Edit ಮಾಡೋದು ಇನ್ಫಾರ್ಮೇಷನ್. ಏನೇನು ಮೊಬೈಲ್ ನಂಬರ್ ಚೇಂಜ್ ಮಾಡ್ಬೋದು, ಲೋಕಲ್ ಲ್ಯಾಂಗ್ವೇಜಲ್ಲಿ ಹೆಸರು ಬರೆದುಕೊಳ್ಬೋದು, ಹಸ್ಬೆಂಡ್ ಹೆಸರು ಚೇಂಜ್ ಮಾಡ್ಬೋದು ಒಂದು ವೇಳೆ ತಿದ್ದುಪಡಿ ಆಗಿದ್ದರೆ. ಇದು ಜಸ್ಟ್ ಇದು ಎದರಲ್ಲಿ ಅಂದರೆ ಗರ್ಭಿಣಿಯರಲ್ಲಿ ಆಯಿತು. ಇವಾಗ ನೆಕ್ಸ್ಟು ಹಾಲುಣಿಸೋ ತಾಯಂದಿರದಲ್ಲಿ ಏನು ಏನು ಬದಲಾವಣೆ ಮಾಡ್ಬೋದು ಅಂದರೆ, ಹೆಸರ ಮೇಲೆ ಪ್ರೆಸ್ ಮಾಡ್ಕೊಳ್ತೇನೆ. ಇಲ್ಲಿ ಕೂಡ ಸೇಮ್ ಇದೆ, ಮೊಬೈಲ್ ನಂಬರ್ ಚೇಂಜ್ ಮಾಡ್ಕೊಳ್ಬೋದು ಏನಾದರೂ, ಆಮೇಲೆ ಲೋಕಲ್ ಲ್ಯಾಂಗ್ವೇಜಲ್ಲಿ ಹೆಸರು ಬರೆದುಕೊಳ್ಬೋದು ಅಥವಾ ಹಸ್ಬೆಂಡ್ ಹೆಸರು ಚೇಂಜ್ ಮಾಡ್ಬೋದು. ಇಲ್ಲಿ ವಾಸದ ಪ್ರಕಾರ ಅಂತಿದೆ ನೋಡಿ, ಇಲ್ಲಿದೆ ನೋಡಿ ಶಾಶ್ವತ ಅಂತಂದರೆ ವಾಸದ ಪ್ರಕಾರ ಅಂದರೆ ಇದ್ರ ಮೇಲೆ ಪ್ರೆಸ್ ಮಾಡಿ ನೋಡ್ತೇನೆ ನೋಡಿ. ಅಂದರೆ ಇವ್ರದ್ದು ವಿಳಾಸದಲ್ಲಿ ಶಾಶ್ವತವಾಗಿರ್ತಾರೋ ಅಥವಾ ತಾತ್ಕಾಲಿಕವಾಗಿರ್ತಾರೋ ಅಂತಲೇ ಇಲ್ಲಿ ತಾತ್ಕಾಲಿಕ ಅಂದರೆ ತಾತ್ಕಾಲಿಕ ಸೆಟ್ ಮಾಡ್ಕೊಳ್ಬೇಕು, ಶಾಶ್ವತ ಅಂದರೆ ಶಾಶ್ವತ ಮಾಡಬೇಕು. ಇವ್ರದ್ದು ಆಲ್ರೆಡಿ ಶಾಶ್ವತ ಅಂತೇಳಿ ದಾಖಲು ಮಾಡಿದ್ದಾರೆ, ಏನು ಮಾಡೋದು ಬೇಕಾಗಿಲ್ಲ ಈಗ. ಇದು ಮಾಹಿತಿ ಆಯಿತು. ಮತ್ತು ಇವ್ರದ್ದು ಮಗುವಿನ ತೂಕ ಹಾಕಿದ್ದಾರೆ ನೋಡಿ, ಮಗುವಿನ ಜನನದ ಎತ್ತರ, ಆಮೇಲೆ ಮಗುವಿನ ಜನನದ ತೂಕ ಅಂದರೆ ನವೀಕರಿಸಲಾದ ದಿನಕ್ಕೆ ಎಂದು ಅಪ್ಡೇಟ್ ಮಾಡ್ಯಾರ ಅಂತೇಳಿ ಮಾಹಿತಿ ಬರ್ತದೆ ಇಲ್ಲಿ. ನೆಕ್ಸ್ಟ್ ಏನು ಮಾಹಿತಿ ಅಂತಂದರೆ ಈಗ ನೆಕ್ಸ್ಟು ಮಗುವಿಂದು ಬ್ಯಾಕ್ ಹೋಗ್ತಾ ಇದ್ದೀನಿ ನಾನು. ನೆಕ್ಸ್ಟ್ 0 to 6 ತಿಂಗಳ ಮಕ್ಕಳ ಬದಲಾವಣೆ ಏನೇನು ಮಾಡಿಕೊಳ್ಬೋದು, ತಿದ್ದುಪಡಿ ಮಾಡ್ಬೋದು ಎಂಬುದನ್ನು ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಳುತ್ತೇನೆ. ಈ ಒಂದು ಮಗು ಆಯ್ಕೆ ಮಾಡಿಕೊಳ್ಳುತ್ತೇನೆ ಅನುಶ್ರೀ ಅಂತೇಳಿ, ಇದ್ರ ಮೇಲೆ ಪ್ರೆಸ್ ಮಾಡಿ. ಇದು ಅನುಶ್ರೀ ಬೇಡ, ಇಲ್ಲಿ ಬೇಬಿ ಆಫ್ ಮಲ್ಲಮ್ಮ ಅಂತಿದೆ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಳುತ್ತೇನೆ. ಯಾಕಂದರೆ ಆ ಮಗುವಿನ ಹೆಸರಿನ ಇಟ್ಟಿಲ್ಲ ಆಲ್ರೆಡಿ. ಬೇಬಿ ಆಫ್ ಮಲ್ಲಮ್ಮ ಅಂದರೆ ತಾಯಿ ಹೆಸರು, ಆ ಮಗುವಿಗೆ ಗುರುತು ಸಿಗಲಿ ಅಂತೇಳಿ ಅವ್ರ ತಾಯಿ ಹೆಸರು ಮುಂದೆ ಬರೆದಿರ್ತಾರೆ. ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಳುತ್ತೇನೆ. ಪ್ರೆಸ್ ಮಾಡಿಕೊಂಡು ಇಲ್ಲಿ ಏನೇನು ಬದಲಾವಣೆ ಮಾಡೋದ್ರೆ ಬೇಬಿ ಆಫ್ ಮಲ್ಲಮ್ಮ ಅಂತಿದೆ ನೋಡಿ, ಮಗುವಿನ ಹೆಸರು ಈ ಜಾಗದಲ್ಲಿ ಇಲ್ಲಿದೆ ನೋಡಿ, ಪೆನ್ನಿನ ಆಕಾರ ಚಿಹ್ನೆ, ಇಲ್ಲಿ ಪ್ರೆಸ್ ಮಾಡಿ ಮಗುವಿನ ಹೆಸರು ಚೇಂಜ್ ಮಾಡ್ಬೋದು. ಇಲ್ಲಿ ಬಂತು ನೋಡಿ, ಎಂಟರ್ ನೇಮ್ ಆಫ್ ಚೈಲ್ಡ್ ಅಂತ ಇಲ್ಲಿ ಮಗುವಿನ ಹೆಸರು ಬರೆದು ಸಬ್ಮಿಟ್ ಮಾಡ್ಬೋದು. ಏನಾದರೂ ಹೆಸರು ಬರೆದು ಚಂದ ತೋರಿಸ್ತಾ ಇದೆ ನೋಡಿ, ಸಲ್ಲಿಸು ಅಂತೇಳಿ ಬರುತ್ತೆ, ಆ ಮಗುವಿನ ಹೆಸರು ಚೇಂಜ್ ಮಾಡ್ಬೋದು ಈ ರೀತಿಯಾಗಿ. ನೆಕ್ಸ್ಟ್ ಏನು ಮಾಡ್ಬೋದು ಅಂದರೆ ಲೋಕಲ್ ಲ್ಯಾಂಗ್ವೇಜಲ್ಲಿ ಹೆಸರು ಬರಿಬೋದು, ಫೇಸ್ ವೆರಿಫಿಕೇಷನ್ ಆಗಲಿ ರೀಕ್ಯಾಪ್ಚರ್ ಮಾಡ್ಬೋದು. ನಂತರ ಇದು ವಿಳಾಸ ತಾತ್ಕಾಲಿಕನೋ ಅಥವಾ ಶಾಶ್ವತನೋ ಅಂತೇಳಿ ಇದು ಕೂಡ ಚೇಂಜ್ ಮಾಡಿಕೊಳ್ಬೋದು. ಇದಿಷ್ಟ ಆಯಿತು ಮಾಹಿತಿ. ಇಲ್ಲಿ ನೋಡಿ ಮಗುವಿನ ತೂಕ ಬರುತ್ತೆ ನೋಡಿ, 0 to 6 children ಮಗುವಿನ ತೂಕ ಯಾವ ಡೇಟಿಗೆ ಹಾಕಿದ್ದಾರೆ ಅಂತೇಳಿದೆ. 58 ಸೆಂಟಿಮೀಟರ್ ಉದ್ದ, ಎತ್ತರ, ತೂಕ 5 kg ಇದೆ. ನವೀಕರಿಸಲ್ಲ ಅಂದರೆ ಯಾವ ಡೇಟಿಗೆ ಇತ್ತೀಚೆಗೆ ಹಾಕಿದ್ದಾರೆ ಅವರು ಅಂತೇಳಿ ನೋಡಿ, 2 ನವೆಂಬರ್ 2025 ಬೆಳಗ್ಗೆ 7:30 ಟೈಮಿಗೆ ಈ ಮಗುವಿನ ತೂಕ ಮತ್ತು ಎತ್ತರ ಹಾಕಿದ್ದಾರೆ ಅಂತೇಳಿ ಬರುತ್ತೆ. ನೆಕ್ಸ್ಟ್ ಇದಾಯಿತು, ಬ್ಯಾಕ್ ಹೋಗ್ತಾ ಇದ್ದೀನಿ. ನಂತರ 6 ತಿಂಗಳಿಂದ 3 ವರ್ಷದ ಮಕ್ಕಳಲ್ಲಿ ಏನೇನು ತಿದ್ದುಪಡಿ ಮಾಡಿಕೊಳ್ಳಬಹುದು ಅಂತೇಳಿ ಇದ್ರ ಮೇಲೆ ಪ್ರೆಸ್ ಮಾಡುತ್ತೇನೆ.
ನಂತರ ಒಂದು ಹುಡುಗ ಅಭಿಷೇಕ್ ಅಂತಿದೆ ನೋಡಿ, ಆ ಹುಡುಗ ಮೇಲೆ ಪ್ರೆಸ್ ಮಾಡುತ್ತೇನೆ. ಇದು ಕೂಡ ಸೇಮ್ ಮಗುವಿನ ಹೆಸರು ಏನಾದರೂ ಬದಲಾವಣೆ ಆಗಿದ್ದರೆ ಚೇಂಜ್ ಮಾಡ್ಕೊಳ್ಬೋದು, ಮೊಬೈಲ್ ನಂಬರ್ ಚೇಂಜ್ ಮಾಡ್ಕೊಳ್ಬೋದು, ಮಗುವಿನ ಆಧಾರ್ ಇದ್ದರೆ ಮಗುವಿನ ಆಧಾರ್ ಸೇರಿಸ್ಕೊಳ್ಬೋದು. ಇಲ್ಲಿ ಜಾಗದಲ್ಲಿ ತೋರಿಸ್ತದೆ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಿ ಮಗುವಿನ ಆಧಾರ್ ಬಂದಿತ್ತಂದ್ರೆ ಅಮ್ಮ ಮಗುವಿನ ಆಧಾರ್ ಮಾಡ್ಬೋದು. ಇಲ್ಲಿ ಯಾರ್ದು ತಾಯಿ ಆಧಾರ ಹಾಕಿರ್ತಾರೆ ಅವ್ರದ್ದು ಫೇಸ್ ವೆರಿಫಿಕೇಷನ್ ಆಗಿದ್ದಿಲ್ಲ ಅಂದರೆ ರೀಕ್ಯಾಪ್ಚರ್ ಫೇಸ್ ಮಾಡ್ಕೊಳ್ಬೋದು. ನಂತರ ಲೋಕಲ್ ಲ್ಯಾಂಗ್ವೇಜ್ ಹೆಸರು ಬರಿಬೋದು. ನಂತರ ಇಲ್ಲಿ ವಾಸದ ಪ್ರಕಾರ ಶಾಶ್ವತ ತಾತ್ಕಾಲಿಕ ಅಂತೇಳಿ ಈ ಜಾಗದಲ್ಲಿ ತಿದ್ದುಪಡಿ ಮಾಡಿಕೊಳ್ಬೋದು. ಇದನ್ನು ಕೂಡ ಮಗುವಿನ ಆರೈಕೆ ನೋಡಿ, ಎತ್ತರ 79 ಸೆಂಟಿಮೀಟರ್ ಇದೆ ಮಗು, ತೂಕ 9.2 kg ಇದೆ. ಎಂದು ಬದಲಾವಣೆ ಮಾಡಿದ್ದಾರೆ ಅಂತಂದರೆ 2 ನವೆಂಬರ್ 2025 ಬೆಳಗ್ಗೆ 5:30ಗೆ ತೂಕ ಅಪ್ಡೇಟ್ ಮಾಡಿದ್ದಾರೆ ಅಂತೇಳಿ ಮಾಹಿತಿ ಬರುತ್ತೆ. ಇಲ್ಲಿ ಲಾಸ್ಟ್ ಇನ್ನೊಂದು ತೋರಿಸ್ತಾ ಇದೆ ನೋಡಿ, ಮಗುವನ್ನು ದಿವ್ಯಾಂಗ ಎಂದು ಘೋಷಿಸಲಾಗಿದೆ. ಅಂದರೆ ಮಗು ಅಂಗವಿಕಲತೆ, ವಿಶೇಷ ಚೇತನರು ಅಂತ ಹೇಳ್ತಾರೆ. ಆ ಮಗು ಏನಾದರೂ ಈ ವರ್ಷಕ್ಕೆ ಬರಟಿ ಅಂಗವಿಕಲ ಅಂತ ಗೊತ್ತಾಯಿತು ಅಂತಂದ್ರೆ ಏನು ಮಾಡಬೇಕು, ಈ ಜಾಗದಲ್ಲಿ ಪ್ರೆಸ್ ಮಾಡಿ ನೋಡಿ ತೋರಿಸ್ತಾ ಇದ್ದೀನಿ. ಆ ಮಗು ಅಂಗವಿಕಲತೆ ಅಂತೇಳಿ ಗೊತ್ತಾಯಿತು ಅಂದರೆ, ಆ ಮಗು ಅಂಗವಿಕಲ ಅಂತ ಹೇಳಿ ಗೊತ್ತಾಗಿ ಅವರಿಗೆ ಆಧಾರ್ ಕಾರ್ಡ್ ಕೊಟ್ಟಿದ್ದರೆ ಇದ್ರ ಮೇಲೆ ಪ್ರೆಸ್ ಮಾಡಿ ನೋಡಿ, ಇಲ್ಲಿ ಹೌದು ಅಂತೇಳಿ ಪ್ರೆಸ್ ಮಾಡಿಕೊಳ್ಬೇಕು. ಮಗು ಅಂಗವಿಕಲ ಅಂತ ಗೊತ್ತಿದ್ದರೆ ಮಾತ್ರ ಅದು ಸರ್ಟಿಫಿಕೇಟ್ ಕೊಟ್ಟಿದ್ದರೆ, ಇಲ್ಲಾಂದರೆ ಇಲ್ಲ ಅಂತ ಹಾಕಬೇಕು. ಹೌದು ಅಂತಂದರೆ ಏನೇನು ಬರ್ತವೆ ಅಂತಂದರೆ ನೋಡಿ, ಹೌದು ಎಂದಾದರೆ ದಿವ್ಯಾಂಗ ಪ್ರಕಾರವನ್ನು ನಿರ್ದಿಷ್ಟಪಡಿಸಿ ಅಂತೇಳಿ ಬರುತ್ತೆ. ಇಲ್ಲಿ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ತೇನೆ. ಮಗು ನೋಡು, ಚಲನೆ ಇಲ್ಲ ಅಂದರೆ ಆ ಮಗುವಿಗೆ ಕೈಕಾಲು ಆಡೋಲ್ಲ ಅಂತ ಕೇಳ್ತದೆ, ಅಥವಾ ಮಾನಸಿಕವಾಗಿದೆಯಾ ಆ ಮಗು, ನೋಡೋಕ್ಕೂ ಅಂದರೆ ಕಣ್ಣು ಕಾಣ್ತಾ ಇಲ್ಲ, ಶ್ರವಣ ಅಂದರೆ ಕಿವಿ ಕೇಳ್ತಾ ಇಲ್ಲ, ಮಾತಾಡಿದ್ರೆ ಮೂಕನಾಗಿದೆ ನಮ್ಮ ಮಗು ಅಂತೇಳಿ ಕೇಳ್ತದೆ. ಇದರಲ್ಲಿ ಯಾವುದಾದ್ರೂ ಒಂದು ಇತ್ತು ಅಂತಂದರೆ ಸೆಲೆಕ್ಟ್ ಮಾಡಿಕೊಂಡು ಆ ಮಗುನ ಅಂಗವಿಕಲ ಆದ ಅಂತೇಳಿ ಮಾಡಿಕೊಳ್ಬೋದು. ಅದ್ರದ್ದು ಒಂದು ID number ಕೊಟ್ಟಿರ್ತಾರೆ, UID ಹಾಕ್ಬೋದು ನಂಬರ್. ಈ ರೀತಿಯಾಗಿ ಮಗು ಅಂಗವಿಕಲ ಅಂತ ಬಂತಂದರೆ, ಇಲ್ಲಾಂದರೆ ಇಲ್ಲ ಅಂತೇಳಿ ಮಾಡಿ ಸಲ್ಲಿಸಬೇಕು. ಇದು ವೆಸ್ಟ್ ಇಷ್ಟ ಆಯ್ತು ಮಾಹಿತಿ. ಇದು 6 ತಿಂಗಳಿಂದ 3 ವರ್ಷದ ಮಕ್ಕಳದಾಯಿತು. ನಂತರ ಬ್ಯಾಕ್ ಹೋಗ್ತಾ ಇದ್ದೀನಿ. 3ರಿಂದ 6 ವರ್ಷದ ಮಕ್ಕಳದ್ದು ಏನು ಬದಲಾವಣೆ ಮಾಡ್ಬೋದು, ಏನಾದರೂ ತಿದ್ದುಪಡಿ ಮಾಡ್ಬೋದು ಎಂಬುದನ್ನು ಇಲ್ಲಿ ಪ್ರೆಸ್ ಮಾಡ್ತೀನಿ ನೋಡಿ. ಹೋಗ್ತಾ ಇದ್ದೀನಿ. ಅಭಿನಂದನ್ ಅಂತೇಳಿ ಹುಡುಗ, ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ತೇನೆ. ಇದನ್ನು ಕೂಡ ಹೆಸರು ಚೇಂಜ್ ಇತ್ತಂದರೆ ಹೆಸರು ಚೇಂಜ್ ಮಾಡಿಕೊಳ್ಳಬಹುದು, ಮತ್ತು ಮೊಬೈಲ್ ನಂಬರ್ ಚೇಂಜ್ ಮಾಡುತ್ತಂದರೆ ಮೊಬೈಲ್ ನಂಬರ್ ಚೇಂಜ್ ಮಾಡಿಕೊಳ್ಳಬಹುದು. ತಾಯಿ ಆಧಾರ ಹಾಕಿದರೆ ತಾಯಿದು ಏನಾದರೂ ಫೇಸ್ ಕ್ಯಾಪ್ಚರ್ ಆಗಿದ್ದಿಲ್ಲ ಅಂದರೆ ಇನ್ನೊಂದು ಸಲ ರೀಕ್ಯಾಪ್ಚರ್ ಫೋಟೋ ಮಾಡ್ಬೋದು. ಲೋಕಲ್ ಲ್ಯಾಂಗ್ವೇಜಲ್ಲಿ ನಿಮ್ಮ ಹೆಸರು ಈ ಮಗುವಿನ ಹೆಸರು ಕನ್ನಡದಲ್ಲಿ ಹೆಸರು ಬರೆದುಕೊಳ್ಬೋದು. ನೋಡಿ, ಇದು 3ರಿಂದ 6 ವರ್ಷದ ಮಗು ಅಲ್ವಾ, ಗೋಯಿಂಗ್ ಟು ಅಂಗನವಾಡಿ ಅಂತೇಳಿದೆ. ಈ ಮಗು ಏನಾದರೂ ಶಾಲೆಗೆ ಹೋಗ್ತಿತ್ತಂದರೆ ಇಲ್ಲಿ ಚೇಂಜ್ ಮಾಡ್ಬೋದು. ಈ ಜಾಗದಲ್ಲಿ ಇಲ್ಲೇ ನೋಡಿ, ಈ ಜಾಗದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಚೇಂಜ್ ಮಾಡಿ. ಮಗು ಅಂಗನವಾಡಿಗೆ ಬರ್ತಂದರೆ ಓಕೆ, ಅಂಗನವಾಡಿ ಬಿಟ್ಟು ಶಾಲೆಗೆ ಹೋಗುತ್ತಂದರೆ ಇಲ್ಲಿ ಶಾಲೆ ಅಂತೇಳಿ ಪ್ರೆಸ್ ಮಾಡಿ ಸಲ್ಲಿಸ್ ಅಂತ ಪ್ರೆಸ್ ಮಾಡಿದಾಗ ಅದು ಬೇರೆ ಬೇರೆ ಶಾಲೆಗೆ ಹೋಗ್ತಂದ್ರೆ ಶಾಲೆ ಅಂತೇಳಿ ತೋರಿಸ್ಕೊಳ್ಬೋದು, ಇಲ್ಲಾಂದರೆ ಏನು ಮಾಡೋಕ್ಕೆ ಹೋಗಬಾರ್ದು. ನಂತರ ಮಗು ವಾಸದ ಪ್ರಕಾರ ಶಾಶ್ವತ ಅಂತ ಆಲ್ರೆಡಿ ತೋರಿಸ್ತಾ ಇದ್ದೀನಿ ನಾನು, ಆಮೇಲೆ ತೋರಿಸಿದ್ದೀನಿ. ನಂತರ ಇಲ್ಲಿ ಏನದಂದರೆ, ಇಲ್ಲಿ ಒಂದು ಫೇಸ್ ಕ್ಯಾಪ್ಚರು ಫೇಸ್ ನೋಡಿ, ಈ ಮಗುವಿನ ಫೋಟೋ ಇದೆ ಈ ಜಾಗದಲ್ಲಿ. ಇದು ಪ್ರೊಫೈಲ್ ಫೋಟೋ ಅನ್ಬೇಕು ಇದಕ್ಕೆ. ಇದಕ್ಕೆ ಫೇಸ್ ಕ್ಯಾಪ್ಚರ್ ಅನ್ನಕ್ಕೆ ಬರಲ್ಲ. ಫೇಸ್ ಕ್ಯಾಪ್ಚರ್ ಯಾರಂದ್ರೆ ಯಾರ್ದು eKYC ಮಾಡ್ತಾಯಿದ್ದೀವೋ ಅವ್ರದ್ದು ಫೇಸ್ ಕ್ಯಾಪ್ಚರ್ ಅನ್ಬೇಕು ನಾವು. ಇದಕ್ಕೆ ಪ್ರೊಫೈಲ್ ಫೋಟೋ ಅನ್ಬೇಕು. ಒಬ್ಬರು ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ, ಇದನ್ನೇ ಫೇಸ್ ಕ್ಯಾಪ್ಚರ್ ಅಂದ್ಕೊಂಡಿದ್ದಾರೆ. ಇದು ಫೇಸ್ ಕ್ಯಾಪ್ಚರ್ ಅಲ್ಲ, ಇದು ಪ್ರೊಫೈಲ್ ಫೋಟೋ. ಇದು ತಾಯಿ ಆಧಾರದಿಂದ eKYC ಮಾಡಿ ಯಾರು ಫೇಸ್ ಅಂತೀವಿ ನೋಡು, ಅದಕ್ಕೆ ನಾವು ಫೇಸ್ ಕ್ಯಾಪ್ಚರ್ ಅಂತೀವಿ. ಇದಕ್ಕೆ ರೀಕ್ಯಾಪ್ಚರ್ ಫೇಸ್ ಅಂದರೆ ಇದು ಫೇಸ್ ಕ್ಯಾಪ್ಚರ್, ಇದು ಮಗುವಿನ ಪ್ರೊಫೈಲ್ ಫೋಟೋ. ನೆಕ್ಸ್ಟ್ ಆ ಮಗುವಿನ ತೂಕ ಯಾವಾಗ ಹಾಕಿದ್ರೆ ಡೇಟ್ ಗೀಟ್ ಎಲ್ಲ ಬರುತ್ತೆ. ಮಗು ಅದೇ ತೋರಿಸಿದ್ಮೇಲೆ ಅಂಗವಿಕಲ ಇತ್ತಂದರೆ ಎಸ್ ಮಾಡಿಕೊಂಡು ಅಂಗವಿಕಲ ಮಗು ಇದೆ ಅಂತೇಳಿ ಆಗ್ಬೋದು, ಇಲ್ಲಾಂದರೆ ಬಿಡ್ಬೋದು. ನೆಕ್ಸ್ಟ್ ಯಾವುದಂತಂದರೆ ಈಗ ನೆಕ್ಸ್ಟ್ ಕಿಶೋರಲ್ಲಿ ಏನು ಬದಲಾವಣೆ ಮಾಡ್ಬೋದು ಇಲ್ಲಿದೆ ನೋಡಿ. ಕಿಶೋರಿಯರಲ್ಲಿ ಏನು ಬದಲಾವಣೆ ಮಾಡ್ಬೋದು, ಏನು ತಿದ್ದುಪಡಿ ಮಾಡ್ಬೋದು ಎಂಬುದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಭವಾನಿ ಅಂತೇಳಿ ಹುಡುಗಿ ಇದೆ, ಇದ್ರ ಮೇಲೆ ಪ್ರೆಸ್ ಮಾಡ್ಕೊಳ್ಳುತ್ತೇನೆ. ಪ್ರೆಸ್ ಮಾಡಿದಾಗ ಇದರಲ್ಲಿ ಏನೇನು ಚೇಂಜ್ ಮಾಡ್ಬೋದು ಅಂದರೆ ಮೊಬೈಲ್ ನಂಬರ್ ಚೇಂಜ್ ಮಾಡಿಕೊಳ್ಬೋದು, ಲೋಕಲ್ ಲ್ಯಾಂಗ್ವೇಜಲ್ಲಿ ಹೆಸರು ಬರಿಬೋದು, ವಾಸದ ಪ್ರಕಾರ ಶಾಶ್ವತನೋ ಹೌದು ಅಂತ ತಿಳಿದುಕೊಡ್ಬೋದು. ಇಷ್ಟು ಮಾಹಿತಿ. ಅಥವಾ ಇವ್ರದ್ದು ಹೈಟು ವೇಟ್ ಯಾವಾಗ ಎಂಟ್ರಿ ಮಾಡ್ಯಾರ ಅಂತೇಳಿ ತೋರಿಸ್ತದೆ, ಡೇಟು ಸಮಾನ ಹೈಟು ವೇಟ್ ಯಾವಾಗ ಎಂಟ್ರಿ ಮಾಡ್ಯಾರ ಅಂತ. ಇಲ್ಲಿವರೆಗೆ ನಾವು ಇಷ್ಟು ಮಾಹಿತಿ. ಇಲ್ಲಿವರೆಗೂ ಗರ್ಭಿಣಿ, ಹಾಲುಣಿಸಿದ ತಾಯಂದಿರು, 0 ತಿಂಗಳ 6 ತಿಂಗಳ ಮಕ್ಕಳು, 6ರಿಂದ 3 ತಿಂಗಳ ವರ್ಷದ ಮಕ್ಕಳು, 3ರಿಂದ 6 ವರ್ಷದ ಮಕ್ಕಳು, ಹರಿಯದ ಹುಡುಗಿಯರು ಅಂದರೆ ಕಿಶೋರರು ಏನೇನು ತಿದ್ದುಪಡಿ ಮಾಡಬಹುದು, ಫಲಾನುಭವಿಗಳನ್ನು ತಿದ್ದುಪಡಿ ಮಾಡಿ ಅಪ್ಡೇಟ್ ಮಾಡಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಆದ್ದರಿಂದ ಇಲ್ಲಿಗೆ ಈ ವಿಡಿಯೋನ ಮುಗಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ ಹೋಗೋಣ.